ನಮಸ್ತೆ ಸ್ನೇಹಿತರೆ, ವೇಶ್ಯೆಯಿಂದಲೇ ಸೆಟ್ಟೇರಲಿಲ್ಲ vishnuvardhan 100ನೇ ಸಿನಿಮಾ ಹಗಲುಗನಸು. ಸುಹಾಸಿನಿಯೂ ಕೂಡ ಒಪ್ಪಲಿಲ್ಲ, ರೇವತಿಯೂ ಕೂಡ ತಿರುಗಿ ನೋಡಲಿಲ್ಲ. ಸಾಹಸ ಸಿಂಹ vishnuvardhan ಅವರ 100ನೇ ಸಿನಿಮಾ ಹಗಲುಗನಸು ಸೆಟ್ಟೇರಲಿಲ್ಲ ಏಕೆ? ಬಂಧನ ಬಳಿಕ Vishnu ಸುಹಾಸಿನಿಯನ್ನು ಮತ್ತೆ ಈ ಚಿತ್ರದ ಮೂಲಕ ಪ್ರೇಕ್ಷಕರ ಮುಂದೆ ಕರೆತರಲು ಮುಂದಾಗಿದ್ದ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಅವರ ಪ್ಲಾನ್ ಫ್ಲಾಪ್ ಆಯಿತು. ಏಕೆ, ಹೇಗಾಯಿತು ಇದೆಲ್ಲ ಅನ್ನೋದನ್ನು ನೋಡಿ ನಾನಿಲ್ಲಿ ತಿಳಿಸಿಕೊಡ್ತಿದ್ದೇನೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇಲ್ಲಿ vishnuvardhan ಅವರ ಫ್ಯಾನ್ಸ್ ಇದ್ದೀರಿ ಅಥವಾ ಸುಹಾಸಿನಿ ಮೇಡಮ್ ಅವರ ಫ್ಯಾನ್ಸ್ ಇದ್ದೀರಿ, ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಡಾಕ್ಟರ್ vishnuvardhan ಮತ್ತು ಸುಹಾಸಿನಿ ಕಾಂಬಿನೇಷನ್ನಲ್ಲಿ 1984ರಲ್ಲಿ ತೆರೆ ಕಂಡಿದ್ದ ಸಿನಿಮಾ ಬಂಧನ. ಉಷಾ ನವರತ್ನರಂ ಅವರ ಕಾದಂಬರಿ ಆಧರಿಸಿ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದರು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರು. ನಿರ್ದೇಶನ ಜತೆಗೆ ಸ್ವತಃ ಅವರೇ ಬಂಧನ ಚಿತ್ರವನ್ನು ನಿರ್ಮಾಣ ಕೂಡ ಮಾಡಿದ್ದರು. ಆಗಿನ ಕಾಲದಲ್ಲಿ ದೊಡ್ಡ ಮಟ್ಟದ ಹಿಟ್ ಕಂಡ ಸಿನಿಮಾಗಳಲ್ಲೊಂದಾಗಿತ್ತು ಈ ಬಂಧನ. ಈ ಒಂದು ಸಿನಿಮಾದಿಂದಲೇ vishnuvardhan ಮತ್ತು ಸುಹಾಸಿನಿ ಜೋಡಿ ಎಲ್ಲರಿಗೂ ಇಷ್ಟವಾಗಿತ್ತು. ಹೀಗಿರುವಾಗ ಇದೇ ಜೋಡಿಯನ್ನು ಹಾಕಿ ಇನ್ನೊಂದು ಸಿನಿಮಾ ಕೈಗೆತ್ತಿಕೊಂಡಿದ್ದ ರಾಜೇಂದ್ರ ಸಿಂಗ್ಗೆ ಅದ್ಯಾಕೋ ಸೆಟ್ಟೇರಲೇ ಇಲ್ಲ. ಕನ್ನಡ ಮಾಣಿಕ್ಯ ಯೂಟ್ಯೂಬ್ನಲ್ಲಿ ಈ ಕುರಿತು ವಿಡಿಯೋವೊಂದು ಹಂಚಿಕೆಯಾಗಿದೆ ಸ್ನೇಹಿತರೆ. ಈಡೇರದ ಆ ಕನಸು. ಬಂಧನ ಹಿಟ್ಟಾದ ಬಳಿಕ ಇದೇ ಜೋಡಿಯನ್ನಿಟ್ಟುಕೊಂಡು ಇನ್ನೊಂದು ಸಿನಿಮಾ ಮಾಡಬೇಕು ಎಂದು ನಿರ್ಧರಿಸಿದರು ರಾಜೇಂದ್ರ ಸಿಂಗ್ ಬಾಬು. ಇವರಿಬ್ಬರ ಹ್ಯಾಪಿ ಎಂಡಿಂಗ್ ಸಿನಿಮಾ ಕೊಡಿ ಎಂದು ಸಿನಿಮಾ ಪ್ರಿಯರಿಂದಲೂ ಮನವಿಗಳು ಹೋಗಿದ್ದವು. ಹೀಗಿರುವಾಗ ಈ ಜೋಡಿಗೆ ಯಾವ ರೀತಿಯ ಕತೆ ಮಾಡಬೇಕು ಎಂದು ಹುಡುಕಾಟದಲ್ಲಿದ್ದಾಗ vishnuvardhan ಅವರ ಸುಪ್ರಭಾತ ಸಿನಿಮಾ ಬಿಡುಗಡೆ ಆಗುತ್ತೆ. ಈ ಥರದ ಕಥೆಯನ್ನೇ ಮಾಡಬೇಕೆಂದುಕೊಂಡಿದ್ದ ರಾಜೇಂದ್ರ ಸಿಂಗ್ಗೆ ಮತ್ತೆ ನಿರಾಸೆಯಾಗಿತ್ತು. ಹಗಲುಗನಸು ಚಿತ್ರಕ್ಕೆ ಆರಂಭದಲ್ಲಿಯೇ ವಿಘ್ನ. ಛೇ, ನಾನು ಮಾಡಬೇಕು ಅಂದುಕೊಂಡಿದ್ದ ಪರಿಕಲ್ಪನೆಯ ಸಿನಿಮಾ ಸುಪ್ರಭಾತದ ಮೂಲಕ ತೆರೆ ಕಂಡಿದೆಯಲ್ಲ, ಅದೂ Vishnu ಮತ್ತು ಸುಹಾಸಿನಿ ಜೋಡಿಯದ್ದು ಎಂದು ರಾಜೇಂದ್ರ ಸಿಂಗ್ ನಿರಾಸೆಯಾಗುತ್ತಾರೆ. ಈ ಸಿನಿಮಾ ಬಳಿಕ vishnuvardhan ಮತ್ತು ಸುಹಾಸಿನಿ ಅವರ ಬಳಿ ಹೋಗಿ ನಮ್ಮ ಚಿತ್ರಕ್ಕೆ ನಿಮ್ಮ ಕಾಲ್ ಶೀಟ್ ಮೀಸಲಿಡಿ, ನಿಮ್ಮಿಬ್ಬರ ಇನ್ನೊಂದು ಸಿನಿಮಾ ಮಾಡುವ ಆಸೆ ಇದೆ ಎನ್ನುತ್ತಾರೆ. ಅದಕ್ಕೆ ಇವರಿಬ್ಬರಿಂದಲೂ ಕೂಡ ಒಪ್ಪಿಗೆ ಸಿಕ್ಕಿತು. ಹೀಗಿರುವಾಗ ಉಷಾ ನವರತ್ನರಂ ಅವರು ಬರೆದ ಹಗಲುಗನಸು ಸಿನಿಮಾ ಮಾಡುವ ಆಲೋಚನೆ ಬರುತ್ತೆ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ. ವೇಶ್ಯೆ ಪಾತ್ರದಿಂದ ಚಿತ್ರವೇ ನಿಂತು ಹೋಗುತ್ತೆ. ಕಥೆಯನ್ನು vishnuvardhan ಮತ್ತು ಸುಹಾಸಿನಿ ಅವರಿಗೂ ಹೇಳುತ್ತಾರೆ. ಅವರಿಂದಲೂ ಕೂಡ ಒಪ್ಪಿಗೆ ಸಿಕ್ಕಿರುತ್ತದೆ. ಇನ್ನೇನು ಎಲ್ಲವೂ ರೆಡಿಯಾಗಿ ಶೂಟಿಂಗ್ ಹೊರಡಬೇಕು ಎನ್ನುವಷ್ಟರಲ್ಲಿ ಸುಹಾಸಿನಿ ಅವರು ಈ ಸಿನಿಮಾದಲ್ಲೂ ನಾನು ನಟಿಸಲ್ಲ ಎನ್ನುತ್ತಾರೆ.
ಕಾರಣ ಏನೆಂದು ಕೇಳಿದಾಗ ನಮ್ಮ ಅಮ್ಮ ಈ ಸಿನಿಮಾ ಮಾಡಲು ಒಪ್ಪಿಗೆ ಕೊಡ್ತಿಲ್ಲ ಎನ್ನುತ್ತಾರೆ. ಅಷ್ಟಕ್ಕೇ ಮುಗಿಯಲಿಲ್ಲ, ರಾಜೇಂದ್ರ ಸಿಂಗ್ ಬಾಬು ಅವರು ನೇರವಾಗಿ ಸುಹಾಸಿನಿಯವರ ಅಮ್ಮನನ್ನು ಭೇಟಿ ಮಾಡಿ ಚರ್ಚೆ ನಡೆಸುತ್ತಾರೆ. ಈ ಚಿತ್ರದಲ್ಲಿ ಸುಹಾಸಿನಿ ವೇಶ್ಯೆ ಪಾತ್ರ ಮಾಡಬೇಕಿರುತ್ತೆ. ಹಾಗಷ್ಟೇ ಮಣಿರತ್ನಂ ಅವರ ಜತೆಗೆ ಸುಹಾಸಿನಿ ಮದುವೆ ನಿಶ್ಚಯವಾದ ಬೆನ್ನಲ್ಲೇ ಈ ಸಿನಿಮಾ ಬೇಡ ಎಂದಿರುತ್ತಾರೆ. ಇಂತಹ ಸಮಯದಲ್ಲಿ ಈ ಥರದ ಪಾತ್ರ ಬೇಡ ಎನ್ನುತ್ತಾರೆ ಅವರ ತಾಯಿ. ಈ ಸಿನಿಮಾ ಬೇಡ ಎಂದು ಸುಹಾಸಿನಿ ಪ್ರಾಜೆಕ್ಟ್ನಿಂದನೇ ಹೊರನಡೆಯುತ್ತಾರೆ. ಹೀಗಿರುವಾಗ ನಿಮ್ಮ ಸ್ನೇಹಿತೆ ರೇವತಿಯವರನ್ನು ಒಂದು ಬಾರಿ ಕೇಳಿ ನೋಡಿ ಎಂದು ಕೂಡ ಮನವಿ ಮಾಡ್ತಾರೆ ರಾಜೇಂದ್ರ ಸಿಂಗ್ ಬಾಬು. ಬಳಿಕ ರೇವತಿಗೂ ಕೂಡ ಈ ಪಾತ್ರ ಇಷ್ಟವಾಗಿ ಮಾಡಲು ಒಪ್ಪಿಕೊಳ್ಳುತ್ತಾರೆ. ವಿಪರ್ಯಾಸ ಏನೆಂದರೆ ಇದೇ ಸಮಯದಲ್ಲಿ ರೇವತಿ ಅವರಿಗೂ ಕೂಡ ಮದುವೆ ನಿಶ್ಚಯವಾಗಿರುತ್ತದೆ. ಬಳಿಕ ಈ ಸಿನಿಮಾದಿಂದ ಅವರು ಕೂಡ ಹಿಂದೆ ಸರಿಯುತ್ತಾರೆ. ಇದರಿಂದ ಮತ್ತೆ ನಿರಾಸೆಯಾದ ರಾಜೇಂದ್ರ ಸಿಂಗ್ ಬಾಬು ಈ ಕತೆಗೆ ಸಿನಿಮಾ ಆಗೋ ನಸೀಬಿಲ್ಲ ಅನ್ಸುತ್ತೆ. ಹಾಗಾಗಿ vishnuvardhan ಅವರ 100ನೇ ಸಿನಿಮಾ ಮಾಡಬೇಕಿದ್ದ ಹಗಲುಗನಸು ಸಿನಿಮಾ ಪ್ರಾಜೆಕ್ಟನ್ನೇ ಕೈಬಿಡ್ತಾರೆ. ಅದಾದ ಬಳಿಕ ವೇಮು ಜೋಶಿಯವರು ಬರೆದ ಭಾರತೀಯ ಸೇನೆ ಹಿನ್ನೆಲೆಯ ಕಥೆಯನ್ನಿಟ್ಟುಕೊಂಡು ಮಾಡುವ ಸಿನಿಮಾವೇ ಮುತ್ತಿನ ಹಾರ. ಅಂದುಕೊಂಡಂತೆ vishnuvardhan ಮತ್ತು ಸುಹಾಸಿನಿ ಈ ಚಿತ್ರದಲ್ಲಿ ನಾಯಕ ನಾಯಕಿಯಾಗಿ ಕಾಣಿಸಿಕೊಳ್ಳುತ್ತಾರೆ. ಮುಂದೆ ಈ ಸಿನಿಮಾ ಸಹ ಕನ್ನಡದ ಅತ್ಯುತ್ತಮ ಸಿನಿಮಾಗಳಲ್ಲಿ ಒಂದಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಮುತ್ತಿನ ಹಾರ ಸಿನಿಮಾ ನೀವೆಲ್ಲರೂ ಖಂಡಿತವಾಗಿಯೂ ನೋಡಿರ್ತೀರಿ. ನೋಡಿಲ್ಲ ಅಂದರೆ ತಪ್ಪದೇ ಒಂದ್ಸಲ ನೋಡಿ. ತುಂಬ ಅದ್ಭುತವಾದ ಸಿನಿಮಾ, ತುಂಬಾ ಎಲಿಮೆಂಟ್ಸ್ ಇದೆ ಅದರಲ್ಲಿ. ಸುಹಾಸಿನಿ ಮೇಡಮ್ ಹಾಗೂ Vishnu ಸರ್ ಅವರ ಕೆಮಿಸ್ಟ್ರಿ ಸಾಧಾರಣವಾಗಿ ಎಲ್ಲರಿಗೂ ಇಷ್ಟ ಆಗಿರ್ತದೆ. ಹಾಗೆ ಇದರ ಸ್ಟೋರಿ, ಸೇನೆಯಲ್ಲಿ ಇರುವಂತಹ ಒಂದು ಸ್ಟೋರಿ, ಅದರ ರಿಲೇಟೆಡ್ ಸ್ಟೋರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ನನಗಂತೂ ಮುತ್ತಿನ ಹಾರ ಸಿನಿಮಾ ತುಂಬಾ ಇಷ್ಟವಾಗಿದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.